ಅಂಥದ್ದು ನೀನೇನು ತಲೆ ಕೆಡಿಸ್ಕೊಬೇಡ. ನಾನು ಇಲ್ಲಿ ಕೆಲಸ ನೋಡ್ಕೊಂಡೇನೋ, ನೀನು ಆರಾಮಾಗಿರು. ಬದ್ದಿ ಸುಮ್ಕಿರೆ, ಅಪರೂಪಕ್ಕೆ ಮಗ ಬಂದಾಗ ಇಲ್ಬಲ್ದಿರೋವೆಲ್ಲ ಹೇಳ್ಕೊಂಡು ಬೇಕಾ ನಿಂಗಿದೆಲ್ಲ? ಸುಮ್ಕಿರಕ್ಕೆ ಹಾಕಿಲ್ವೇ? ಅವಳ ತಲೆ ಯಾಕೆ ತಿಂತಿ?
ಮತ್ತೆ ಹೇಳ್ದಿರ ಇನ್ನಾರ್ಗಳನ್ನ? ನೀವು ನನ್ನ ಮಾತೇ ಕೇಳಕ್ಕಿಲ್ವಲ್ಲ. ಅಪ್ಪಾಜಿ, ತಪ್ಪು ತಿಳ್ಕೊಬೇಡ, ನಿಂಗೂ ವಯಸ್ಸಾಯಿತು, ನಿಂಗೂ ಫ್ಯಾಕ್ಟ್ರಿ ನೋಡ್ಕೊಳಕ್ಕೆ ಹಾಕಿಲ್ಲ. ಫ್ಯಾಕ್ಟ್ರಿ ಒಂದು ಅಣ್ಣನ ಹೆಸ್ರಿಗೆ ಬರ್ಕೊಡು. ಹೆಂಗಿರೋ ಅವನುವೇ ದೊಡ್ಡದು ಮಾಡಬೇಕು ಅಂತ ಕೇಳ್ಕೊತಾವಂತೆ, ಮಾಡ್ಕೊಳ್ಳಿ. ಮನೆ ಮಾತ್ರ ನಿನ್ನ ಹೆಸ್ರು ಅವನ ಹೆಸ್ರು ಇರಲಿ, ಅದನ್ನು ಮಾತ್ರ ಕೊಡೋಕೆ ಹೋಗ್ಬೇಡ್ರಿ. ಯವ್ವ, ಒಪ್ಪನೇನೆವ್ವ ನಿಮ್ಮ ಅಣ್ಣ ಹಂಗೆ ಅಂದಿದ್ದಕ್ಕೆ ಎಗರ್ ಬಿದ್ದೋದ. ಫ್ಯಾಕ್ಟ್ರಿಲಿ ಎಷ್ಟು ಲೋನ್ ಬರ್ತದೆ, ಅದನ್ನ ತೊಗೊಂಡು ಏನು ಮಾಡಲಿ, ಹಂಗೆ ಮಾಡಂಗಿರ ನೀವೇ ಮಾಡ್ಕೊಳ್ಳಿ ಅಂತವ. ಪೂರ್ತಿ ತೋಟ, ಮನೆ, ಫ್ಯಾಕ್ಟ್ರಿ ಎಲ್ಲ ಪತ್ರ ಸೇರಿಸಿ ತಗೊಂಡು ದೊಡ್ಡದು ಮಾಡ್ತೀನಿ, ಆಮೇಲೆ ಬಿಡಿಸ್ಕೊಟ್ಟೇನು ಅಂತಾನೆ. ಇವನು ಬಿಡಿಸ್ತಾ ಅದಾಯಿತು. ಅದು ಅಲ್ಲದೆಯ ಈಗ ಲೋನ್ ತಗೊಳಕ್ಕೆ ಮಾಡ್ತಾರೋ ಇಲ್ಲ ನಮ್ಮ ಹೆಸರಿಂದ ಅವ್ರ ಹೆಸರು ಮಾಡಿಸ್ಕೊಳಕ್ಕೆ ಮಾಡ್ತಾರೋ ಯಾರಿಗವ ಗೊತ್ತು? ಈಗಲೇ ನೋಡ್ದಲ್ಲ ನಿಮ್ಮ ಅತ್ಕಮ್ಮ ಹೆಂಗೋದ್ಲು ಅಂತ ನೋಡ್ಲಿಲ್ವೇ? ಹಾಂ, ಗಂಡನ ಕಿವಿ ಚುಚ್ಚವ್ರೆ, ಅದಕ್ಕೆ ನಾವು ವಿಸಿ ಎತ್ತಿದ್ದಂಗೆ ಸಿಂಟ್ಕೊಂಡಂಗೆ ಹೊಂಟೋದ್ಲು. ಇನ್ನೆಲ್ಲಿ ಕೇಳೋಣ ನಾವು ಹೇಳಿದ್ದ?
ಬದ್ದಿ ಸುಮ್ಕಿರು.
ಅಪ್ಪಾಜಿ, ಒಟ್ನಲ್ಲಿ ನಾನೊಂದು ಹೇಳ್ತೀನಿ, ನೆಮ್ಮದಿ ಅಂತೂ ಹಾಳು ಮಾಡ್ಕೋಬೇಡ. ಆಸ್ತಿಯಾ ಯಾರು ಓದ್ಕೊಂಡು ಹೋಗಿಲ್ಲ. ಈಗ ಅಂಥದ್ರಲ್ಲಿ ಅವ್ರು ಕೇಳೋದು ಮೆಕ್ತೀರ ಮಾರ ಆಗಕ್ಕಿಲ್ಲ ಅಂದರೆ ಕೊಟ್ಟೆ ಬಿಡಿ. ಈಗ ಸುಮ್ಕೆ ಕಿತ್ತಾಡ್ಕೊಂಡು ಮನೇಲಿ ನೆಮ್ಮದಿ ಇಲ್ದಂಗೆ ಮಾಡ್ಕೋಬೇಡ್ರಿ.
ಅಲ್ಲ ಕಣವಾ, ಈಗ ಅವ್ನು ಕೇಳ್ತಾನೆ ಅಂತ ಕೊಟ್ಬಿಟ್ಟು ನಾಳೆ ಏನು ಮಾಡೋಣ ತಾಯಿ?
ಹ್ಞೂ ಕಣೆಯವ್ವ, ನಿಮ್ಗೆ ಇಷ್ಟಾಗ್ಲಾನು ಬಿಡ್ದಂಗೆ ಎಲ್ಲ ಕೇಳ್ತಾವನಿ. ಅವ್ವ ನಂದಿರಲಿ, ನೀವು ಚಿಂತೆ ಮಾಡ್ದಂಗೆ ನೆಮ್ಮದಿಯಾಗಿರ್ಬೇಕು ಅಂದರೆ ಅದಕ್ಕೇನು ಬೇಕೋ ಅದನ್ನು ಮಾಡಿ. ಹ್ಞೂ ಮಾಡೋಣ. ಈಗ ಬಾ ಬಿರ್ಬಿರ್ನ ಕೈ ಕಾಲು ಮುಖ ತೊಳ್ಕೊಂಡು ಅಪ್ಪ ಮಗಳು ಊಟ ಮಾಡಕ್ಕೆ ಕೂತ್ಕೊಳ್ಳಿ.
ಏನವಾ, ನೀನು ಇನ್ನೂ ಊಟ ಮಾಡಿಲ್ವೇನೆ ತಾಯಿ? ಅದ್ಯಾಕೆ ಊಟ ಮಾಡಿದ್ರೆ ಆಚೆಗೆ ಹೋಗಿದೆ?
ಅಪ್ಪಾಜಿ, ಅವ್ವ ಅಡುಗೆ ಮಾಡ್ಬಿಟ್ಟು ಕರೀತು, ಆದರೆ ಯಾರು ಇಲ್ದಿರ ಒಬ್ಳೆ ಕುತ್ಕೊಂಡು ತಿನ್ನೋಕ್ಕೆ ಯಾಕೆ ಅಂತವ ನೀವೆಲ್ಲ ಬರ್ಲಿ ಅಂತ ಕಾಯ್ತಿದ್ದೆ.
ಸರಿ ಸರಿ, ಓಡು, ಕೈ ಕಾಲು ಮುಖ ತೊಳ್ಕೊಂಬಾ, ಕುತ್ಕೊಂಡು ಊಟ ಮಾಡೋಣ. ಅಂದಂಗೆ ನಿಮ್ಮದು ಫ್ಯಾಕ್ಟ್ರಿಗಳು ಹೆಂಗೆ ನಡೀತದವ?
ಏನೋ ಅಪ್ಪಾಜಿ, ಅವಕ್ಕೆಲ್ಲ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಮೈಸೂರು ಫ್ಯಾಕ್ಟ್ರಿ ಏನೋ ಇನ್ನು ಸ್ಟಾಪ್ ಮಾಡೋರೆ, ಇಲ್ಲಿದ್ದ ಇವ್ರುವೆ ಮಾವಯ್ಯ ನೋಡ್ಕೋತವ್ರೆ. ಮೈಸೂರದು ಕಿಶೋರಂಗೆ ಅಂತ ತಗೊಂಡಿದ್ದಲ್ವೇ, ಕಿಶೋರ ಸರಿಯಾಗಿ ನೋಡ್ಕೊಳಕ್ಕಿಲ್ಲ ಅಂತ ಹೇಳಿ ಹೊಸ ದಿವಸ ಕೆಲಸ ನಿಲ್ಸವ್ರೆ.
ಹ್ಞೂ, ಯಾಕವ ಇನ್ನೂ ಸರಿ ಹೋಗಿಲ್ವೇ ಹುಡ್ಗ? ಅವನೆಂಡ್ರು ಸೀಮಂತಕ್ಕೆ ಫೋನ್ ಮಾಡಿದ್ರು, ನಮ್ಗೆ ಬರೋಕ್ಕಾಗಲಿಲ್ಲ ತಾಯಿ.
ಏನಿಲ್ಲ ಅಪ್ಪಾಜಿ, ಅದು ಜೋರಾಗಿ ಮಾಡಬೇಕು ಅಂತಿದ್ರು, ಅಷ್ಟರಲ್ಲಿ ಹಿಂಗಾಯ್ತಲ್ಲ, ಅದಕ್ಕೆ ಮಾವೇನ ಏನು ಬೇಡ ಅಂತೇಳಿ ಮನೆ ಅಳ್ತಕ್ಕೆ ಮಾಡಿ ಕಳ್ಸಿದ್ರು. ಇನ್ಯಾರೂ ಕರೆದಿರ್ಲಿಲ್ಲ ನಿಮ್ಮನ್ನು, ಅವ್ರ ಮಗಳ ಸಂಸಾರನ ಅಷ್ಟೇ ಕರೆದಿದ್ದು. ನೀವು ಬರಲಿಲ್ವಲ್ಲ, ನಾವು ಒಂದು 10 ಆಳು 15 ಆಳಿದ್ದು ಅಕ್ಕಪಕ್ಕದವ್ರು ಸೇರಿ ಎಲ್ಲ ಮಾಡಿ ಕಳ್ಸಿದ್ರು. ಅಲ್ಲ ಕಣೆ ತಾಯಿ, ಮಗ ಆಯ್ತದೆ, ಇನ್ನೂ ಹುಡುಗ ಜವಾಬ್ದಾರಿ ತಗೊಂಡಿಲ್ಲ ಕೆಲಸ ಮಾಡೋಕ್ಕೆ. ಏನೋ ಕಣವ, ನಮ್ಮ ಅತ್ತೆ ಈಗೀಗ ಬದಲಾಗೋನೆ ಬದಲಾಗೋನೆ ಅಂತಾರೆ, ನಾವೇನು ಕಂಡೇ ಇಲ್ಲ. ಏನೋ ಅವ್ನ ಪಾಡ್ಗೆ ಅವ್ನ ಮನೇಲಿದ್ರು ಯಾರು ಕೂಟ ಮಾತಾಡೋಕ್ಕಿಲ್ಲ, ಅವ್ನ ಪಾಡ್ಗೆ ಅವ್ನ ಕೋಣೆಲಿರ್ತಾನೆ. ಈಗ ಹೆಂಡ್ತಿ ಕಳ್ಸಿದ ದಿವಸ ಅವನುವೇ ಜೊತೆಲಿ ಓದೋ ನಿನ್ನ ಬಂದೇ ಇಲ್ಲ. ಓ ಸರಿ ಹೋಯ್ತು. ಅಲ್ಲ ಬಸ್ರಿ ಹೆಂಗೆ ಕಳ್ಸಿದ್ರೆ ಇವನ್ ಜೊತೆಲಿ ಓದೋ ನಾಳೆ ಸೇರ್ಕೊಂಡಾರೆ. ಹ್ಞೂ, ಅತ್ತೆ ಅದನ್ನೇ ಬೈತಾ ಇದ್ರು.
ಸರಿ ಬಿಡುವ, ನೀವು ಹೆಂಗಿದ್ದೀರಿ? ಆರಾಮಾಗಿದ್ದೀರಿ? ಅಳಿಯಂದ್ರು ಸಂದಾಕೋರ?
ಸಂದಾಕೋರಪ್ಪಾಜಿ. ಸರಿ ಸರಿ, ಅಪ್ಪ ಮಗಳು ಹಿಂಗೆ ಮಾತಾಡ್ಕೊಂಡು ಕುತ್ಕೋಬೇಡ್ರಿ, ಬೇರೆ ಬೇರೆ ಊಟಕ್ಕೆ ಬರ್ರಿ. ಅಪ್ಪಾಜಿ, ಪೂರ್ಣಿ ಅದಕ್ಕೆ ನಿಮ್ಮನ್ನೆಲ್ಲ ಸಂದಾಕ್ ನೋಡ್ಕೋತಾಳ, ಇಲ್ಲ ವೈನ್ ಕುಟ್ಟೇನಾರ ಜಗಳ ಇಲ್ವಾ?
ಜಗಳ ಇಲ್ಲ ಎಂಥದ್ದು ಇಲ್ಲ ತಾಯಿ. ಪಾಪ ಯಾಕೆ ಹೇಳ್ಬೇಕು, ಹುಡುಗಿ ಮನೆಯೆಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಯ್ತದೆ. ಆದರೆ ಈ ವಿಷಯ ಶುರು ಆದ್ಮೇಕೆ ನಿಮ್ಮ ಅವ್ವನೇ ಆ ಹುಡುಗಿ ಹೇಳ್ಕಟ್ಟದೆ, ಬೀಗ್ರು ಹೇಳ್ಕೊಟ್ಟವ್ರೆ ಅಂತೇಳಿ ಸಣ್ಣ ಮಣ್ಣ ಅಂತ ಬೈತಿರ್ತಾಳೆ. ನಾನು ಸುಮ್ಕೀರೆ ಅಂತೀನಿ, ಕೇಳಕ್ಕಿಲ್ಲ ಅವಳು.
ಆದರೂ ಅಪ್ಪಾಜಿ, ಪ್ರಶಾಂತಣ್ಣ ಇಡೀ ಊರಿಗೆ ಬುದ್ಧವಾದ ಹೇಳ್ತಿದ್ದ. ಈ ವಿಷಯದಲ್ಲಿ ಸರಿ ಅನ್ಬೇಕೋ ತಪ್ಪು ಅನ್ಬೇಕೋ ಗೊತ್ತಾಯ್ತಾ ಇಲ್ಲ.
ಓ ತಾಯಿ, ಬಿಡು, ಆ ಚಿಂತೆ ಅಲ್ಲ ನೀನು.
ಅದಕ್ಕೆ ಪುಟ್ಟಿ ಎಷ್ಟೊತ್ತಿಗೆ ಎದ್ದೇಳ್ತಾಳೆ? ಓ ಶಶಿ ಬಾ, ಆ ಪುಟ್ಟಿ ಇನ್ನೂ ಒಂದು ಅರ್ಧ ಗಂಟೆ ಮಲ್ಕೋತಾಳೆ, ಆಮೇಲೆ ಎದ್ದರೆ ಚೆನ್ನಾಗಿ ಆಟಾಡ್ತಾಳೆ ಬಾ. ಹೌದಾ? ನಾನು ಬಂದಾಗಿಂದ ಅವ್ಳ ಜೊತೆ ಆಡೋಕ್ಕೆ ಆಗಲಿಲ್ಲ, ಅದಕ್ಕೆ ಕೇಳಿದೆ. ಅಣ್ಣ ಯಾಕೆ ಬರಲಿಲ್ಲ ಅದಕ್ಕೆ ಊಟಕ್ಕೆ? ಅಯ್ಯೋ, ನಿಮ್ಮ ಅಣ್ಣಂಗೆ ಎಲ್ಲಿ ಕೆಲಸನೇ ಸರಿ ಹೋಯ್ತದೆ ಶಶಿ. ಮಧ್ಯಾಹ್ನ ಏನೋ ಕೆಲಸ ಇತ್ತು ಅಂತ ಹೇಳಿ ಮಾವಯ್ಯನ ಮನೆಗೆ ಕಳಿಸ್ಬಿಟ್ಟು ಅವರಲ್ಲೇ ಉಳ್ಕೊಂಡವ್ರೆ. ಸಾಯಂಕಾಲಕ್ಕೆ ಬರ್ತಾರೆ ತಗೋ. ನೀರೇನಾದ್ರು ಬೇಕಿತ್ತಾ ಕೊಡ್ಲಾ? ಏನು ಬೇಡ ಅದಕ್ಕೆ, ಊಟ ಮಾಡ್ದಾಗಲೇ ಕುಡ್ದಿದ್ದೆ. ಅಪ್ಪಾಜಿ ಕಾಲು ನೋವು ಅಂತಿತ್ತು, ಅಮ್ಮ ಎಣ್ಣೆ ಹಚ್ತಾಯಿತ್ತು. ಸರಿ, ನಾನು ನೀವೇನು ಮಾಡ್ತಿದ್ದೀರಾ, ಪುಟ್ಟಿ ಎಷ್ಟೊತ್ತಿಗೆ ಎದ್ದೇಳ್ತಾಳೆ ಅಂತ ಕೇಳೋಣ ಅಂತ ಬಂದೆ. ಅಂದಂಗೆ ಅದಕ್ಕೆ ಏನು ಹೇಳು ಶಶಿ? ಅದು ನಿಮ್ದು ಊಟ ಆಯಿತಾ? ಹ್ಞೂ ಆಯಿತು. ನಾನು ನೀವೆಲ್ಲ ಬರೋಕ್ಕೆ ಮುಂಚೆನೇ ಪುಟ್ಟಿಗೆ ಮಾಡಿಸ್ಬಿಟ್ಟು ಮಾಡಿದೆ. ಅದು ಬೆಳಗ್ಗೆ ನಾಷ್ಟ ಸ್ವಲ್ಪ ಇತ್ತು, ಅದನ್ನೇ ತಿಂದಿದ್ದೆ, ಹೊಟ್ಟೆ ಹಸಿತಾಯಿತು, ಅದಕ್ಕೆ ನಾನೇ ತಿಂದ್ಬಿಟ್ಟಿದ್ದೆ ಫಸ್ಟೇ. ಹೌದಾ, ಒಳ್ಳೇದು ಒಳ್ಳೇದು. ಊಟಕ್ಕೆಲ್ಲ ಸುಮ್ಮನೆ ಒಬ್ಬೊಬ್ರಿಗೊಬ್ರು ಕಾಯ್ಕೊಂಡು ಕುತ್ಕೊಳ್ಳೋ ಬದಲು ಟೈಮ್ ಟೈಮಿಗೆ ತಿಂದ್ಬಿಟ್ರೆ ಒಳ್ಳೇದು. ಅಂದಂಗೆ ಅದಕ್ಕೆ ಅಣ್ಣ ಆ ಫ್ಯಾಕ್ಟ್ರಿನೇನೋ ದೊಡ್ಡದು ಮಾಡ್ತೀನಿ ಅಂತವನಂತೆ, ಅವ್ವ ಹಂಗಂತ ಇತ್ತು. ಈ ಏನು? ಅಯ್ಯೋ ಸುಮ್ಮನಿರು ಶಶಿ, ಆ ಕತೆ ಯಾಕೆ ಕೇಳ್ತೀಯ? ಆ ವಿಷಯ ಎತ್ತಿದಾಗಿಂದ ನಿಮ್ಮಮ್ಮ ಅದನ್ನೇ ಇಟ್ಕೊಂಡು ಊರು ತುಂಬ ಹೇಳ್ಕೊಬತ್ತವ್ರೆ. ಅಲ್ಲ, ನಾವೇನಾರು ನಮ್ಮಿದಕ್ಕಷ್ಟೇ ಮಾಡ್ಕೋತೀವಿ ಅನ್ವಾ? ಮನೆಗೋಸ್ಕರ ತಾನೇ ನಿಮ್ಮ ಅಣ್ಣ ಇಷ್ಟೆಲ್ಲ ಮಾಡ್ತಾ ಇರೋದು. ಫ್ಯಾಕ್ಟ್ರಿ ದೊಡ್ಡದು ಮಾಡಿದ್ರೆ ಯಾರಿಗೂ ಒಳ್ಳೇದು? ಈಗ ಸಂಸಾರ ಬೆಳೀತದೆ, ಎಲ್ಲ ಬೆಲೆಗಳು ಜಾಸ್ತಿ ಆಯಿತು, ಕೆಲಸದವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಆ ಚಿಕ್ಕ ಫ್ಯಾಕ್ಟ್ರಿಲೇ ಅಂತ ಎಷ್ಟು ಅಂತ ಮಾಡೋದು? ಅದು ನಿಮ್ಮಪ್ಪ ಅವ್ರ ಮದುವೆದಾಗ ಮಾಡಿದ್ದು, ಅದನ್ನೇ ಇವತ್ತಿಗೂ ಮಾಡಿಕೊ ಅಂದರೆ ಏನೋ ಒಂಚೂರು ದೊಡ್ಡದು ಮಾಡಿಕೊಂಡು ಕಾಲಕ್ಕೆ ತಕ್ಕಂಗೆ ಸಿ ದೊಡ್ಡದಾಗಿ ಚೆನ್ನಾಗಿ ಮಾಡ್ಕೊಂಡ್ರೆ ನಮಗೂ ವ್ಯಾಪಾರ ಜೋರಾಗಾಯ್ತದೆ ಅಂದ್ಬಿಟ್ಟು ನಿಮ್ಮ ಅಣ್ಣ ಹಂಗಂದ್ರಪ್ಪ. ಅದಕ್ಕೆ ನಿಮ್ಮಮ್ಮ ಅಯ್ಯೋ ಸುಮ್ಮನಿರು. ಅಯ್ಯೋ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಾ? ಅವೊಂದು ಕೆಟ್ಟದ್ದಂತಲ್ಲ, ಸುಮ್ಮನೆ ನಾಳೆ ಏನು ಮಾಡ್ಕೊಂಬಿಟ್ರೆ ಇನ್ನೇನಾಗ್ಬಿಡುತ್ತೋ, ಸಾಲ ಮಾಡಿ ಹಾಕ್ಬಿಟ್ಟು ತೀರ್ಸೋಕ್ಕಾಗ್ದಿರೋರೆ ಮನೆ ಮಠ ಎಲ್ಲ ಒಟ್ಟಿಗೆ ಇಕ್ತೀನಿ ಅಂತವನೇ ಅಂತ ಅಷ್ಟೇ. ಅಯ್ಯೋ ಶಶಿ, ನೀನೆಲ್ಲ ಚೆನ್ನಾಗಿಲ್ಲ. ನಿಮ್ಮ ಅಣ್ಣಂಗೇನು ವ್ಯವಹಾರ ಬರೋಕ್ಕಿಲ್ವಾ? ವ್ಯವಹಾರ ಬಂದವರು ಹಂಗೆ ಕೈ ಸುಟ್ಕೊಳ್ಳೋಂಗೆ ವ್ಯವಹಾರ ಮಾಡಿಬಿಡ್ತಾರ? ಎಲ್ಲ ವಿಚಾರಿಸೇ ಮಾಡ್ತಾ ಇರೋದು. ಈಗ ಮನೆದು ಅಂದರೆ ಫ್ಯಾಕ್ಟ್ರಿ ಒಂದಕ್ಕೆ ಇಕ್ಕಿದ್ರೆ ಹಳೆ ಫ್ಯಾಕ್ಟ್ರಿಗೆ ಎಷ್ಟು ಕೊಟ್ಟಾರು, ಅದಕ್ಕೆ ಮನೆ ತೋಟದ್ದು ಸೇರಿಸಿ ತಗೊಂಡ್ರೆ ಒಂದಿಷ್ಟು ಜಾಸ್ತಿ ಬರ್ತದೆ, ಫ್ಯಾಕ್ಟ್ರಿ ದೊಡ್ಡದು ಮಾಡ್ಬೋದು. ನಾವು ಮಾವಿನ ಹೆಸರಿದ್ದಂಗೆ ಕೊಡಿ ಹಿಂದು, ಅವ್ರು ಕೊಡೋಕ್ಕಿಲ್ಲ ಅಂದರು ಬ್ಯಾಂಕವರು. ಅದಕ್ಕೆ ನಿಮ್ಮ ಅಣ್ಣನ ಹೆಸ್ರು ಬದಲಾಯಿಸಿದ್ರೆ ಹೆಂಗೋ ಲೋನ್ ಆಯ್ತದೆ, ದೊಡ್ಡದು ಮಾಡಿದ್ಮೇಕೆ ಇಲ್ಲಿ ವರ್ಷಾನ್ಗಟ್ಲೆ ದುಡಿಯೋದು ಅಲ್ಲಿ 6 ತಿಂಗಳಿಗೆ ದುಡ್ದು ಎಲ್ಲ ಬಿಡಿಸ್ಕೋಬೋದು ಅಂತ ನಾವು ಅಂದು. ನಿಮ್ಮಮ್ಮ ಅದಕ್ಕೆ ನಮ್ಮನ್ನೇ ಕೆಟ್ಟವ್ರು ಮಾಡಿ ನಿಲ್ಲಿಸ್ತಾವ್ರೆ. ಬಂದವ್ರ ಹತ್ರ ಅದೇ ಸುದ್ದಿ. ನಮ್ಮ ಅಮ್ಮನ ಮನೆಗೂ ಹೋಗಿ ಹೇಳೋರೆ ಕಣವ. ಅದು ಸಸಿ ಸತ್ವಾಗ್ಲೂ ನಂಬ್ತೀಯೋ ಬಿಡ್ತೀಯೋ, ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಷ್ಟು ಚೆನ್ನಾಗಿದ್ರು ತಾನೇ, ಹಾಂ ಹೆಂಗೆ ಅನ್ಬೇಕು ನಿಮ್ಮವ್ವ, ನನ್ನ ಮಗ ಇತ್ತಿತ್ಲಾಗೆ ಬದಲಾಗ್ಬಿಟ್ಟ ಅಂತ ಹೇಳೋರೆ. ನಮ್ಮಮ್ಮ ಸ್ಯಾನೆ ಬೇಜಾರು ಮಾಡ್ಕೊಂಡ್ರು. ನಿಮ್ಮ ಅಮ್ಮನ ಮಾತನಾಡ್ತಾ ನಾನು ನಿಮ್ಮ ಅಣ್ಣಂಗೆ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳ್ಕೊಬತ್ತವ್ರೆ ಎಲ್ಲ ಕಡೆ. ಅಲ್ಲ ನೀನೇ ಹೇಳು, ನಾನು ಹಂಗೇನಾರು ಮಾಡಬೇಕು ಕೂತಿದ್ದಿದ್ರೆ ನಿಮ್ಮ ಅಣ್ಣನ ಮದುವೆ ಮಾಡಿಕೊಂಡು ಆವಾಗೆಲ್ಲ ಆ ಕಷ್ಟ ಸುಖದಲ್ಲೆಲ್ಲ ನೀಚ್ಕೊಂಡು ಮಾಡಬೇಕಾಗಿತ್ತಾ? ನಿಮ್ಮಮ್ಮ ಈಗ ಹಿಂಗೆ ಅಂತಾರಲ್ಲ.
ಅಲ್ಲ ಅದು ಅದಕ್ಕೆ ಅಮ್ಮಂಗೆ ಫ್ಯಾಕ್ಟ್ರಿ ಬೇಕಾದ್ರೆ ಏನಾದ್ರು ಅವನ ಹೆಸ್ರಿಗೆ ಮಾಡಿಸ್ಕೊಳ್ಳಿ, ಮನೆ ಬೇಡ ಅಂತ ಅಷ್ಟೇ. ನೀವು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಶಶಿ, ಸುಮ್ಮನೆ ನೀನು ಹೇಳೋಕ್ಕಾಯ್ತು. ನಿಮ್ಮಮ್ಮಂಗೆ ನಿಮ್ಮ ಅಣ್ಣನ ಮೇಲೆ ಬೇಜಾರಿಲ್ಲ, ನಿಮ್ಮ ಅಣ್ಣಂಗೆ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ನನ್ನ ಮೇಲೆ ಸಿಡಿ ಸಿಡಿ. ಮಿಕ್ಕಿದಾಗ ಚೆನ್ನಾಗಿ ಹೇಳ್ತಾರೆ. ಈ ಫ್ಯಾಕ್ಟ್ರಿ ವಿಷಯ, ಈ ಬ್ಯಾಂಕಿನ ವಿಷಯ ಬಂದಾಗ ಅದೇನೋ ಮೊಕ್ಕ ಮುತ್ತಿ ನೋಡಲ್ಲ ಮಾತಾಡ್ತಾರೆ ಗೊತ್ತೇನು. ನಾನು ಇನ್ನೇನು ಮಾಡೋದು ಅಂತ ಸಹಿಸ್ಕೊಂಡು ಕೂತಿದ್ದೀನಿ. ಒಂದೊಂದು ಕಿತಿ ಪುಟ್ಟಿ ಮೇಲೆ ಬೈದ್ಬಿಡ್ತಾರೆ. ಹೌದಾ ಅದಕ್ಕೆ? ಹ್ಞೂ, ಮತ್ತಿನ್ನೇನು ಅಂದ್ಕೊಂಡೆ, ನಿಮ್ಮ ಅಣ್ಣನಿಗೂ ಭಾಳ ಬೇಜಾರು ಮಾಡ್ತಾರೆ. ಊಟಕ್ಕೆ ಕೂತಿದ್ದಾಗೆಲ್ಲ ಈ ವಿಷಯ ಏನಾದ್ರು ಮಾವಿನ ತಾವು ಮಾತಾಡೋಕ್ಕೆ ನಿಮ್ಮ ಅಣ್ಣ ಎತ್ತಿದ್ರೆ ನಿಮ್ಮಮ್ಮ ನನಗೂ ನಿಮ್ಮ ಅಣ್ಣಂಗೂ ಸೇರಿಸಿ ಮಾತಾಡೋದಕ್ಕೆ ನಿಮ್ಮ ಅಣ್ಣ ಊಟಕ್ಕೆ ಬರೋಕ್ಕಿಲ್ಲ ಮನೆಗೆ, ಹಂಗೆ ಮಾಡಿಕ್ಕೋರೆ. ಅಯ್ಯೋ ಅದಕ್ಕೆ ಮತ್ತು ಇನ್ನೇನು ಶಶಿ, ನೀನೇ ಹೇಳು. ಈಗ ನಿಮ್ಮಮ್ಮಂಗೆ ನಿಂದೇ ಚಿಂತೆ. ಏ ಹೌದು, ನೀನು ಹೆಣ್ಮಗಳು, ಅರೆ ನೀನು ಕೊಡೋದೆಲ್ಲ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದೀವಿ, ಅದು ಏನು ಯಾರೋ ಬಡವ್ರ ಮನೆಗೆ ಗತ್ಗೆಟ್ಟವ್ರ ಮನೆಗೆ ಕೊಟ್ಟವ್ರೆ, ಇಡೀ ಊರಿಗೆ ಅನ್ನ ಹಾಕುವಂಥ ಜಮೀನ್ದಾರ ಮನೆಗೆ ಕೊಟ್ಟವ್ರೆ. ನಿಮಗೇನವ ಕೊರತೆ? ನಾವು ಇರೋದ್ರೊಳಗೆ ಅಚ್ಚುಕಟ್ಟು ಮಾಡ್ಕೊಂಡಲ್ವಾ ನಾಳೆ ನಮ್ಮ ಪಟೇಲ್ಗಿರಿ ಹೆಸ್ರಿಗೂ ಒಂದು ಮರ್ಯಾದೆ. ಹಿಂಗೆ ಹೋದರೆ ಇವತ್ತು ಹಿಂಗಿದ್ದವ್ರು ನಾಳೆ ಇನ್ನಿಂಗೂ ಆಗಿ ಬದುಕ್ತವ್ರೆ ಅಂತೇಳಿ ನಾವು ಹಿಂಗೆ ಕೂತ್ಕೊಳ್ಳೋಕ್ಕಾಯ್ತದ ಅಂದ್ಬಿಟ್ಟು ನಾವೇನೋ ಹಿಂಗೆ ಮಾಡ್ತೀವಿ ಇಂದು. ಅದಕ್ಕೆ ನಿಮ್ಮಮ್ಮ ನನ್ನ ಮಾತೇ ಕೇಳೋದು ಬೇಡವೇ? ನನ್ನ ಮಗಳಿಗೆ ಏನು ಕೊಡ್ಲೋ ಅಂತ ಕೇಳ್ತಾರೆ ನಿಮ್ಮ ಅಣ್ಣನ. ನಾನು ಅದಕ್ಕೆ ನಿಮ್ಮ ಮಗಳಿಗೆಲ್ಲ ಕೊಟ್ಟಾಗೈತಲ್ಲ ಅಂದೆ. ತಪ್ಪು ತಿಳ್ಕೊಬೇಡ ಸಸಿ, ಹಿಂಗೆ ಹೇಳ್ತೀನಿ ಅಂತೇಳಿ. ನಿನಗೆ ಇಲ್ಲಿದೇನು ಆಸೆ ಪಡೋಂಗೈತ ಅಲ್ಲಿ ಹೇಳು. ಅದು ಅದಕ್ಕೆ ನನಗೆ ಅಂತೇನು ಬೇಡ, ನೀವುಗಳು ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ನನಗೂ ಗೊತ್ತು ಕಣೆ ಹೇಳು, ನಿಮಗೆ ನಿಮ್ಮ ಅತ್ತೆ ಏನು ಕೊಡಲ್ಲ ಅಂದಿದ್ದಕ್ಕೆ ಅದೇ ಸತೀಶ್ ಅವರತ್ತೆ ನಿಮ್ಮ ಮಾವ ಏನೋ ಗೊತ್ತಿಲ್ಲಂಗೆ ಜಮೀನುವೆ ಮನೆನೂ ತೆಗೆದು ನೀವು ಗಂಡ ಹೆಂಡ್ರಿಬ್ರ ಹೆಸ್ರಿಗೂ ಮಾಡೋರೆ ಅಂತ ಅತ್ತೆನೇ ಬಂದು ಹೇಳಿದ್ರು. ಅವಾಗೆಲ್ಲ ಖುಷಿಪಟ್ಟು. ಈಗ ಹಂಗುವೆ ನೀವು ಹಂಗೋ ಹಿಂಗೋ ಭಾಗ ಆಗುವಾಗ ನಿಮಗೇನು ಕೊಡ್ದಿರೋ ಕಳಿಸ್ಬಿಡ್ತಾರ, ಬರೀ ಅವ್ರ ಮಕ್ಳಿಗೆ ಮಾಡಿಕೊಂಡು ಕೊಡ್ತಾರೆ ತಾನೆ. ಅಂಥದ್ರಲ್ಲಿ ನಮಗಿನ್ನೇನವ ಇದ್ದತ್ತು? ತೋಟ, ಮನೆ, ಫ್ಯಾಕ್ಟ್ರಿ ಅಷ್ಟೂ ನಾವು ಮಾಡಿಕೊಂಡು ಮುಂದಕ್ಕೆ ಉದ್ಧಾರ ಹಾಕಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ದಿರ ಮುಂದಕ್ಕೆ ಆಯ್ತದೆ ಸಸಿ, ನೀನೇ ಹೇಳು. ನಿಮ್ಮವ್ವ ಹಂಗಂತಾರಲ್ಲ. ಹ್ಞೂ ಅದಕ್ಕೆ ನೀವೇನು ಬೇಜಾರು ಮಾಡ್ಕೊಬಿಡಿ ಬಿಡಿ, ನಾನು ಅಣ್ಣನ ಕುಟೇನೋ ಅವನ ಕುಟೇನೋ ಮಾತಾಡ್ತೀನಿ. ಅಯ್ಯೋ ಸುಮ್ಮನೆ ಇರು ಸಸಿ, ನೀನು ಹೇಳೋಕ್ಕಾಯ್ತು, ನಿಮ್ಮವ್ವ ಕೇಳಿದ್ರು ಅದಾಯ್ತು. ಕುತ್ಕೋ, ಟೀ ಕಾಯಿಸ್ತೀನಿ. ಅದಕ್ಕೆ ಏನು ಬೇಡ, ಈಗ ಊಟ ಮಾಡೀನಿ. ಪುಟ್ಟಿ ಆದ್ಮೇಲೆ ಅವಳಿಗೆ ಹಾಲು ಕೊಡ್ತಿರಲ್ಲ, ಆವಾಗಲೇ ಮಾಡಿರಂತೆ ತಗೊಳ್ಳಿ. ನೀನೇ ಹೇಳು, ನಿಮ್ಮ ಅಣ್ಣ ನೋಡು ಈಗ ಮನೆಗೆ ಊಟಕ್ಕೂ ಬರಲಿಲ್ಲ, ಹಂಗೆ ಕಷ್ಟಪಟ್ಟು ದುಡಿತಾರೆ ಅಂಥವ್ರು ಹಾಳು ಮಾಡ್ಬಿಡ್ತಾರಾ? ನಿಮ್ಮ ಅಮ್ಮಂಗೆ ಅಷ್ಟುವೇ ನಂಬಿಕೆ ಇಲ್ವೇ ಮಗನ ಮೇಲೆ? ಕೊಟ್ಟರೆ ಏನಾದೀತು? ಹೌದು, ಪ್ರಶಾಂತಣ್ಣ ಯಾವತ್ತೂ ಹಂಗೆಲ್ಲ ಏನೂ ಹಾಳು ಮಾಡ್ದೋನಲ್ಲ, ಅವನಿಗೆ ಅದು ಯಾಕೆ ಹಿಂಗಾಯ್ತದು ನಂಗಂತೂ ಕಾಣೆ. ಹಾಂ, ನಿಮ್ಮ ಅವಂಗೆ ಹೇಳಿಲ್ವೇ ನಿಮ್ಮ ಅಣ್ಣನ ಮೇಲೂ ಸಿಟ್ಟಿಲ್ಲ, ಎಲ್ಲದಕ್ಕೂ ನನ್ನೇ ಅಂತಾರೆ. ಅವ್ರಿಗೇನು ನಿನಗೇನು ಕೊಡ್ದಿರ, ನಾವು ಹಂಗೋ ಹಿಂಗೋ ಕೊಡ್ದಿರ ಅಂತ ಏನು ಇರೋಕ್ಕಿಲ್ವಲ್ಲ. ಅವತ್ತಿನ ಕಾಲಕ್ಕೆ ಏನಾಗಬೇಕು ಅದಾಯ್ತದಪ್ಪ. ನೋಡು ಶಶಿ, ನೀನೇನು ಬೇರೆ ಅವಳಲ್ಲ, ನಾನೇನು ಬೇರೆ ಅವಳಲ್ಲ, ನಾವಿಬ್ಬರು ಚಿಕ್ಕ ವಯಸ್ಸಿಂದ ಆಡ್ಕೊಂಡು ನೋಡ್ಕೊಂಡು ಬೆಳೆದೋರೆಯ. ಇವತ್ತು ನಿಮ್ಮ ಅಮ್ಮಂಗೆ ಆಸ್ತಿ ಸಿಕ್ ನಾನು ಹೊರಗೆ ನೋಡಂಗೆ ಕಾಣ್ಬೋದು ಆಯಿತು. ಆದ್ರೂ ನೀನು ನಿಮ್ಮ ಅಣ್ಣ ನಿಮ್ಮ ತವ್ರ ಮನೆ ಚೆನ್ನಾಗಿರ್ಬೇಕು ಅಂದರೆ ನೀನೇ ಒಸಿ ಹೇಳಿ ನಿಮ್ಮಪ್ಪ ಅವನು ಒಬ್ಬಿಸು.
ಹಾಂ, ಅದಕ್ಕೆ ನಾನಾ? ಅದು ಹ್ಞೂ ಶಶಿ, ಈಗ ನಾವೇನು ಬೇರೆಯವ್ರನ್ನ ಕರೆಯೋಕ್ಕಾಯ್ತದ ಹಿಂಗೆ ಮನೆ ವಿಷಯಕ್ಕೆ? ನೀನು ಈ ಮನೆ ಮಗಳಲ್ವೇ, ನೀನು ಹೇಳ್ಬೋದಲ್ವೇ? ಈಗ ನಿಮ್ಮ ಅಪ್ಪ ಉಂಗಿರೋದು ನಿನಗೆ ಕೊಡಬೇಕು ಅಂತ ತಾನೇ? ಈಗ ನೀನೇ ಹೇಳಿದ್ರೆ ಅವ್ರೇನು ಬೇಡ ಅಂತಾರಾ? ಒಪ್ಕೋತಾರೆ. ನಿಮ್ಮ ಅಣ್ಣಂಗೂ ಇದೇ ತಲೆನೋವು ಆಗೋಗದೆ. ಈ ವಿಷಯಕ್ಕೆ ನಿಮ್ಮಮ್ಮ ನನಗೆ ಮಾತಾಡಿ ಮಾತಾಡಿ ಮಡಗ್ತಾವ್ರೆ. ಪುಟ್ಟಿ ಬಯಸಕ್ಕೆ ಒಳ್ಳೇದಾಗಲಿ ಅಂತಲ್ವೇ? ಈಗ ನೀನು ತಾನೇ ನಿನ್ನ ಗಂಡನ ಮನೆಯಲ್ಲಿ, ನಮ್ಮ ಅಪ್ಪನ ಮನೆಯಲ್ಲಿ ಹಿಂಗೆಲ್ಲ ಬದುಕ್ತಾರೆ ಅಂದರೆ ಖುಷಿ ಅಲ್ವಾ? ಅದು ಹೌದು ಅದಕ್ಕೆ. ಆದರೆ ನಾನು ಈ ವಿಷಯ ಅಪ್ಪ ಅಮ್ಮನ ಹತ್ರ ಹೆಂಗೆ ಮಾತಾಡಲಿ? ಇದೇನು ಶಶಿ ಹಿಂಗಂತೀಯ, ಹೆಂಗೆ ಮಾತಾಡಲಿ ಅಂದರೆ ನೀನು ಹೇಳು, ಬರ್ಕೊಡ್ರಿ ಅಂತವ. ಅದು ಅದಕ್ಕೆ ನೋಡ್ಕೊಂಡು ಮಾತಾಡ್ತೀನಿ. ಅದಪ್ಪ, ನಾನು ಅನ್ಕೊಂಡಿದ್ದೆ ನೀನು ಬಂದ್ರೇ ಸರಿ ಹೋಗೋದು ಅಂತ. ಈಗ ನೀನು ಬಂದಿಯಲ್ಲ, ನೀನೆಲ್ಲ ಕೆಲಸ ಆದಂಗೆ. ನಿಮ್ಮ ಅಣ್ಣಂಗೂ ಇದೊಂದು ತಲೆನೋ ತಪ್ಪುರೆ ಅವರು ಎಷ್ಟೋ ಚಿಂತೆಯಿಂದ ಕಮ್ಮಿ ಮಾಡ್ಕೋತಾರೆ. ಸರಿ, ನೀನು ಕೂತಿರು, ನನಗೊಂಚೂರು ಕೆಲಸ ಇದೆ, ಪಾತ್ರೆ ತೊಳ್ದ ಪುಟ್ಟಿ ಮಾಡ್ಕೊಂಡು ತತ್ತೀನಿ. ಅಂದಂಗೆ ಸಸಿ, ಈ ತೋಟಕ್ಕೆ ಹೋಗೋಣ, ಹೂ ಬುಟ್ಟ ಬಿಡ್ಸ್ಕೊಬರೋಣ, ಕಟ್ಕೊಡ್ತೀನಿ ಮುಡ್ಕೊಳ್ಳಿವಂತೆ. ಹಾಂ, ಹ್ಞೂ ಅದಕ್ಕೆ. ಅಯ್ಯಯ್ಯೋ, ನಾನೇನೋ ಮಾತಾಡೋಕ್ಕೆ ಅಂತ ಬಂದರೆ ಈ ಅದಕ್ಕೆ ಎಲ್ಲ ನನ್ನ ತಲೆ ಮೇಲೆ ಈಗ ಕಳಿಸ್ತಾಳಲ್ಲಪ್ಪ. ಆಹಾ, ನನಗೆ ಬುದ್ಧಿ ಹೇಳಕ್ಕೆ ಬತ್ತೀಯ ಸಸಿ? ನೀನು ನಿಮ್ಮ ಅಪ್ಪ ಅವನ ಹತ್ರ ಮಾತಾಡಿ ನಾನು ಕೇಳಿಸ್ಕೊಂಡೆ. ಇರೋ ಫ್ಯಾಕ್ಟ್ರಿ ಇತ್ಕೊಳ್ಳಿ ಅಂತ ನಮ್ಗೆ ಹೇಳಕ್ಕೆ ಬರ್ತಾಳೆ. ಈಗ ನನಗೋಸ್ಕರ ಅಲ್ದಿರು ಪ್ರೀತಿ ಅಣ್ಣಂಗೋಸ್ಕರನಾರ ಹೇಳಿದ ಕೆಲಸ ಮಾಡಬೇಕು.